ಹಳ್ಳಿಗಾಡಿನ ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ರಂಗಭೂಮಿ ಕಲೆಯನ್ನು ಕಲಾಭಿಮಾನಿಗಳು ಪ್ರೋತ್ಸಾಹಿಸಬೇಕು ಜಂಬಣ್ಣ ನಡುಲಮನಿ. ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರಾ ಪ್ರಯುಕ್ತ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ ಅತ್ತಿಗೆಗೆ ಬಂದ ಅಗ್ನಿ ಪರೀಕ್ಷೆ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ಬೆಣಕಲ್ ಗ್ರಾಮದ ದುರ್ಗಾದೇವಿ ದೇವಸ್ಥಾನದಲ್ಲಿ ನಾಟಕದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಬೆಣಕಲ್ ಗ್ರಾಮದ ಗ್ರಾಮಸ್ಥರು ದುರ್ಗಾದೇವಿ ಜಾತ್ರಾ ಪ್ರಯುಕ್ತ ಅತ್ತಿಗೆಗೆ ಬಂದ ಅಗ್ನಿಪರೀಕ್ಷೆ ಅರ್ಥಾತ್ ಬೆಂಕಿಯಲ್ಲಿ ಅರಳಿದ ಹೂ ಎಂಬ ಸುಂದರ ಸಾಮಾಜಿಕ, ಕ್ರಾಂತಿಕಾರ ನಾಟಕವನ್ನು ಅಭಿನಯಿಸುತ್ತಿದ್ದು. ನಾಟಕದ ಪ್ರಮುಖ ಪಾತ್ರಗಳಲ್ಲಿ ಸೌಂದರ್ಯ ಬಾದಾಮಿ, ಸ್ವಾತಿ ಬಾದಾಮಿ, ಗೀತಾ ಗುಳೇದಗುಡ್ಡ ವಿಶೇಷ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ. ರಂಗಭೂಮಿಯ ಕಲಾ ಪ್ರೇಮಿಗಳು ಆಗಮಿಸಿ ಕಲೆಯನ್ನು ಪ್ರೋತ್ಸಾಹಿಸಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವಿಶೇಷವಾಗಿ ನಾಟಕಕ್ಕೆ ಗ್ರಾಮದ ಮಾಲಕರು, ಮ್ಯಾನೇಜರ್ ಸಂಘದ ಒಡೆಯರು ಹಾಗೂ ಸಂಘದ ಹಿತೈಷಿಗಳು ಹಾಗೂ ಬೆಣಕಲ್ ಗ್ರಾಮದ ಗುರು ಹಿರಿಯರು ಇತರರು ನಾಟಕಕ್ಕೆ ಸಹಕಾರ ನೀಡಿದ್ದಾರೆ. ನಾಟಕದ ಹಾರ್ಮೋನಿಯಂ ಸೇವೆಯನ್ನು ರಮೇಶ್ ಮಾಸ್ತರ್ ನಡವಕೇರಿ, ಭರಮಪ್ಪ ಬಂಗಾಳಿ ಅಡಿವೆಪ್ಪ ಮಾಸ್ತರ ನೆರವೇರಿಸಲಿದ್ದಾರೆ. ವಿನಾಯಕ್ ಈಶಪ್ಪ ಬಳಗೇರಿ ನಾಟಕದ ಪತ್ರಿಕೆ ಮುದ್ರಣ ಸೇವೆಯನ್ನು ನೆರವೇರಿಸಿದ್ದಾರೆ. ನಾಟಕದ ಪ್ರಮುಖ ಪಾತ್ರಗಳಲ್ಲಿ Jambanna D Nadalamani, Majarappa H Nadalamani, Shivappa S Kali, Santosh R Pujara, Majarappa M Bangali, Majarappa G Badagi, Hanumantha Wad Nadalamani, Chandru S Pujara, Shivanandappa H Hosamani, Muttu S Badagi, Abhishek N Nadulamani ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ದುರ್ಗಾದೇವಿ ನಾಟ್ಯ ಸಂಘದ ಮಾಲಕರು Gavi Siddappa H Lebageri, Santosha K Bannikoppa, manager Kanakappa H Talawar, Halesh Gowda V Patil, ಸಂಘದ ಒಡೆಯರು ಭೀಮಪ್ಪ ಬಿ ಕುರಿ, ಬಸವರಾಜ್ ಕೆ ಜವಳಿ, ಸಂಘದ ಹಿತೈಷಿಗಳು ಮರಿಯಪ್ಪ ಪೂಜಾರ, ಶರಣಪ್ಪ ಎಸ್ ಬಾವಿಮನಿ, ನಿಂಗಪ್ಪ ಎಚ್ ನಡಲಮನಿ, ಕೆಂಚಪ್ಪ ನಡಲಮನಿ, ಶಿವಲಿಂಗಪ್ಪ ಎಲ್ ದೊಡ್ಡಮನಿ, ಮಂಜುನಾಥ್ ಎನ್ ಬೇವಿನಗಿಡ ಹಾಗೂ ಬೆಣಕಲ್ ಗ್ರಾಮದ ಶ್ರೀ ದುರ್ಗಾ ದೇವಿಯ ದೇವಸ್ಥಾನದ ಸೇವಾ ಕಾರ್ಯಕರ್ತರು, ಗುರುಹಿರಿಯರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಈ ಒಂದು ಶ್ರೀ ದುರ್ಗಾದೇವಿಯ ಜಾತ್ರೆ ಅಂಗವ ನಿಮಿತ್ತವಾಗಿ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ದಿವಸ ರಾತ್ರಿ ಹತ್ತು ಮೂವತ್ತಕ್ಕೆ ಶ್ರೀ ದುರ್ಗಾದೇವಿ ಜಾತ್ರೆ ಅಂಗವಾಗಿ ಅತ್ತಿಗೆಗೆ ಬಂದ ಅಗ್ನಿಪರೀಕ್ಷೆ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಶ್ರೀ ದುರ್ಗಾದೇವಿ ನಾಟ್ಯ ಸಂಘದವರು ಅಭಿನಯಿಸುವರು. ಇದರಲ್ಲಿ ಈ ನಾಟಕದಲ್ಲಿ ಹಾಸ್ಯ ಕಲಾವಿದೆಯಾದಂಥ ಸೌಂದರ್ಯ ಬಾದಾಮಿ ಕೂಡ ಈ ನಾಟಕದಲ್ಲಿ ಹಾಸ್ಯ ಪಾತ್ರ ಮಾಡಿರ್ತಾಳೆ ಮತ್ತು ವಿಲನ್ ಪಾತ್ರದಲ್ಲಿ ಸ್ವಾತಿ ಬದಮೂರು ಕೂಡ ಇದರಲ್ಲಿ ಅಭಿನಯಿಸುತ್ತಾರೆ ಮತ್ತು ಸಾಧ್ವಿ ಪಾತ್ರದಲ್ಲಿ ಗೀತಾ ಗುಳೇದಗುಡ್ಡದವರು ಕೂಡ ಅತಿ ಹೆಚ್ಚಿನ ಮುಖ್ಯ ಪಾತ್ರದಲ್ಲಿ ಕೂಡ ಅವರು ಕೂಡ ಭಾಗವಹಿಸಿದ್ದಾರೆ. ಈ ನಾಟಕಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಕಲಾಭಿಮಾ ಕಲಾಭಿಮಾನಿಗಳು ಬಂದು ಈ ನಾಟಕಕ್ಕೆ ಚಪ್ಪಳೆ ಮುಖಾಂತರ ಪ್ರೋತ್ಸಾಹ ಕೊಟ್ಟು ಯಾವುದೇ ಒಂದು ತಂಟೆ ತಕರಾರಾಗದಂತೆ ಈ ನಮ್ಮ ಬೆಣಕಲ್ ಗ್ರಾಮದ ದುರ್ಗಾದೇವಿ ನಾಟ್ಯ ಸಂಘದ ಕಲಾವಿದರಿಗೆ ತಾವೆಲ್ಲರೂ ಚಪ್ಪಳೆ ಮುಖಾಂತರ ಪ್ರೋತ್ಸಾಹ ಕೊಡಬೇಕೆಂದು ಈ ನಮ್ಮ ಶ್ರೀ ದುರ್ಗಾದೇವಿ ನಾಟ್ಯ ಸಂಘದ ಪರವಾಗಿ, ಗ್ರಾಮದ ಪರವಾಗಿ, ನಮ್ಮ ಗ್ರಾಮದ ಗುರು ಹಿರಿಯರ ಪರವಾದ ಪರವಾಗಿ ತಮ್ಮಲ್ಲಿ ಕಳೆಯಿಂದ ವಿನಂತಿಸಿಕೊಳ್ಳುತ್ತೇನೆ. ನಾನು ಕೂಡ ಇದರಲ್ಲಿ ಹಾಸ್ಯ ಪಾತ್ರವನ್ನು ಅಭಿನಯಿಸಿದ್ದೇನೆ. ತಾವು ಕೂಡ ಎಲ್ಲರೂ ಈ ನಾಟಕಕ್ಕೆ ಬಂದು ಪ್ರೋತ್ಸಾಹ ಕೊಟ್ಟು ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಮಾಲಕರಿಂದ, ಮ್ಯಾನೇಜರಿಂದ, ಸಂಘದ ಒಡೆಯರಿಂದ, ಹಿತೈಷಿಗಳಿಂದ, ಗ್ರಾಮದ ಎಲ್ಲ ಗುರು ಹಿರಿಯರಿಂದ, ಎಲ್ಲ ಸಂಘ ಸಂಸ್ಥೆಗಳಿಂದ ಈ ನಾಟಕಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಹಕಾರ.